ಕೊಡಗು ಜಿಲ್ಲೆಯ ಬಹುನಿರೀಕ್ಷಿತ ರೈಲ್ವೆ ಯೋಜನೆ ಯಾವುದೇ ಕಾರಣಕ್ಕೂ ರದ್ದಾಗಿಲ್ಲ ಎಂದು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸ್ಪಷ್ಟಪಡಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯೋಜನೆಗೆ ಬೇಕಾದ ಭೂ ಸ್ವಾಧೀನ ಪ್ರಕ್ರಿಯೆಗೆ ಹಣವಿಲ್ಲ ಎಂಬ ಕಾರಣಕ್ಕಾಗಿ ಯೋಜನೆಯನ್ನು ಸ್ಥಗಿತಗೊಳಿಸಲಾಗಿದೆಯೇ ಹೊರತು ರದ್ದು ಮಾಡಿಲ್ಲ. ಜನಸಂಖ್ಯೆ ಮತ್ತು ಪ್ರವಾಸಿಗರ ಸಂಖ್ಯೆ ಆಧಾರದಲ್ಲಿ ಯೋಜನೆ ಜಾರಿ ಮಾಡಲು ಸಾಧ್ಯವಿಲ್ಲ. ಪರಿಸರಕ್ಕೆ ಧಕ್ಕೆ ಉಂಟಾಗುತ್ತದೆ ಎಂಬ ವಾದವೂ ಸರಿಯಲ್ಲ. ಪರಿಸರಕ್ಕೆ ಪೂರಕವಾಗಿ ರೈಲ್ವೆ ಯೋಜನೆ ಅನುಷ್ಠಾನಗೊಳಿಸಲು ಅವಕಾಶವಿದೆ. ಈ ಹಿನ್ನೆಲೆಯಲ್ಲಿ ಸ್ಥಗಿತಗೊಂಡಿರುವ ರೈಲ್ವೆ ಯೋಜನೆಗೆ ಮರುಚಾಲನೆ ನೀಡಲು ಶಿಫಾರಸು ಮಾಡಲಾಗಿದೆ ಎಂದು ಸಂಸದರು ಹೇಳಿದರು. ಕೊಡಗಿಗೆ ರೈಲ್ವೆ ಯೋಜನೆ ಲಾಭವಿಲ್ಲ ಎಂಬುದು ಅಧಿಕಾರಿಗಳ ವಾದವೇ ಹೊರತು ಇದು ವಾಸ್ತವವಲ್ಲ. ಲಾಭದ ದೃಷ್ಟಿಯನ್ನು ಬದಿಗಿರಿಸಿ ಸಾಮಾಜಿಕ ದೃಷ್ಟಿಯಲ್ಲಿ ಯೋಜನೆ ಜಾರಿ ಮಾಡಬೇಕಿದೆ. ಈ ಹಿನ್ನೆಲೆಯಲ್ಲಿ ರೈಲ್ವೆ ಯೋಜನೆ ಪುನರ್ ಆರಂಭಿಸುವಂತೆ ಈ ಬಾರಿಯ ಅಧಿವೇಶನದಲ್ಲಿ ಪ್ರಸ್ತಾಪಿಸಲಾಗುವುದು ಎಂದು ಸಂಸದರು ಹೇಳಿದರು. ರಾಜ್ಯ ಸರ್ಕಾರವು ಭೂ ಸ್ವಾಧೀನ ಪ್ರಕ್ರಿಯೆಗೆ ಕೈ ಜೋಡಿಸಬೇಕು ಎಂದ ಯದುವೀರ್, ಇಂತಹ ಅನೇಕ ಸಮಸ್ಯೆಗಳು ರಾಜ್ಯದಲ್ಲಿ ಇವೆ ಎಂದರು. ಮಡಿಕೇರಿ ಸಂಪಾಜೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತೊಂಬತ್ತು ಕೋಟಿ ವೆಚ್ಚದಲ್ಲಿ ಹದಿನೆಂಟು ತಡೆಗೋಡೆ ನಿರ್ಮಿಸಲಾಗುತ್ತದೆ ಎಂದು ಯದುವೀರ್ ಹೇಳಿದರು.
ಅದು ನಾವು ಏನು ಅದನ್ನು ನಾನು ಘೋಷಣೆ ಮಾಡಿದ ಕೂಡಲೇ ಇಲ್ಲಿ ರಾಜ್ಯ ಸರ್ಕಾರ ಇವತ್ತು ಏನು ಚೀಫ್ ಸೆಕ್ರೆಟರಿ ಇದೆ ಅವ್ರದ್ದೇ ಆದಂಥ ಒಂದು ಪತ್ರ ಇತ್ತು. ಅದರಲ್ಲಿ ಇದು ನಮಗೆ ಜಾಸ್ತಿ ಒಂದು ಏನು ಭೂ ಸ್ವಾಧೀನ ಮಾಡೋದಕ್ಕೆ ಹಣ ಇಲ್ಲ, ಇಲ್ಲದೆ ಅದಕ್ಕಾಗಿ ಇದನ್ನ ಒಂದು ಸ್ವಲ್ಪ ಸ್ಥಗಿತಗೊಳಿಸಿ ಅಂತ ಒಂದು ಲೆಟರ್ ಇತ್ತು. ಅದನ್ನೆಲ್ಲ ನಮ್ಗೆ ಕೊಡ್ತೀವಿ, ಏನು ಸಮಸ್ಯೆ ಇಲ್ಲ ನಿಮಗೆ. ಅದಾದ ನಂತರ ಇದು ಪುನಃ ಪರಿಶೀಲನೆ ಆಗ್ತಾ ಇತ್ತು. ಭಾಳ ವಿಳಂಬ ಆಗ್ತಾ ಇರೋ ಕಾರಣಕ್ಕಾಗಿ ಇವತ್ತು ಅದನ್ನು ಕೂಡ ನಮ್ಮ ಕೇಂದ್ರದ ಕಡೆಯಿಂದ ಸ್ಥಗಿತಗೊಳಿಸಿ ಅಂತ ಇವತ್ತು ನಮ್ಮ ಏನು ಹುಬ್ಳಿಯಲ್ಲಿ ಮತ್ತು ಇಲ್ಲಿ ಮೈಸೂರು ಡಿ ಆರ್ ಎಂ ಕಡೆಯಿಂದ ಒಂದು ಅಭಿಪ್ರಾಯ ಬಂದಿದೆ. ಅದು ನಾನು ಅದಕ್ಕೆ ಪೂರಕವಾಗಿಲ್ಲ. ನಾನು ನಾನು ಹೋಗ್ಬಿಟ್ಟು ಕೇಂದ್ರದಲ್ಲೂ ಕೂಡ ಚರ್ಚೆ ಮಾಡಿದ್ದೀನಿ. ಆಗಲೇ ನಾನು ಹೇಳಿದ್ದೀನಿ, ಇದು ಯಾವುದೇ ರೀತಿ ನೋಡಿ ಬರೀ ಜನಸಂಖ್ಯೆ ಆಧಾರ ಮೇಲೆ ಅಥವಾ ಪ್ರವಾಸಿಗರ ಆದ ಮೇಲೆ ಪ್ರಯಾಣವನ್ನು ಬರೋಲ್ಲ ಆಧಾರ ಮೇಲೆ ಒಂದೇ ಅಲ್ಲ. ಕೊಡಗುಗೆ ಯಾವತ್ತೂ ಒಂದು ರೈಲ್ವೆ ಸಂಪರ್ಕ ಇರಲಿಲ್ಲ. ಮತ್ತು ನಾವು ಯಾವುದೇ ರೀತಿ ಕೊಡಗು ಒಳಗೆ ಬರ್ತಾ ಇಲ್ಲ, ಕುಶಾಲನಗರದಲ್ಲೇ ಸ್ಟೇಷನ್ ಇರೋದು. ಸೊ ಅದು ಯಾವುದೇ ಪರಿಸರಕ್ಕೆ ಒಂದು ಹಾನಿಯಾಗೋಂಗೆ ನಾವೇನು ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಪರಿಸರಕ್ಕೆ ಒಂದು ಪೂರಕವಾಗಿ ಅಥವಾ ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡುವಂಥದ್ದು ನಮ್ಮ ಗುರಿ. ಆ ನಿಟ್ಟಿನಲ್ಲೂ ಕೂಡ ನಾವು ನೋಡ್ಕೋತೀವಿ ಅಂತ ಆಗಲೇ ಮನವಿ ಮಾಡಿದ್ದೀವಿ. ನೋಡೋಣ ಅವ್ರು ಏನು ನಿರ್ಧಾರ ಅಥವಾ ಮಾನದಂಡದ ಮೇರೆಗೆ ಅಧಿಕಾರಿಗಳು ಮಾಡಿರೋದು ಅದು. ಅದಕ್ಕಿಂತ ಹೆಚ್ಚು ನಮ್ಮ ಒಂದು ಸಾಮಾಜಿಕ ದೃಷ್ಟಿಯಿಂದ ಕೊಡಗಿನ ಒಂದು ನಿವಾಸಿಗಳಿಗೆ ಅನುಕೂಲ ಮಾಡೋ ದೃಷ್ಟಿಯಿಂದ ನಾವು ನೋಡ್ಕೋಬೇಕಾಗಿದೆ. ಕೆಲವು ಹೌದು, ಆ ಮಾನದಂಡ ಏನಿದೆ, ಆ ಪ್ರಕ್ರಿಯೆ ಇದೆ, ಅದರ ಪ್ರಕಾರ ಅದು ಇರೋದಿಲ್ಲ ಸಾಮಾನ್ಯವಾಗಿ ಕೆಲವು ಸಮಯದಲ್ಲಿ. ಆದರೆ ಅದಕ್ಕಿಂತ ಹೆಚ್ಚಾಗಿ ಕೆಲವು ನಾವು ಸೋಷಲ್ ದೃಷ್ಟಿಯಿಂದ ಮತ್ತು ನಮ್ಮ ಏನು ಜನಪ್ರತಿನಿಧಿಗಳಿದ್ದಾರೆ ಅವರ ಒಂದು ಅಭಿಪ್ರಾಯಗಳು ತಗೊಂಡು ಇದು ಮಾಡಬೇಕಾಗಿರ್ತಕ್ಕಂಥದ್ದು. ಅದು ಅನುಕೂಲ ಮಾಡಿಕೊಟ್ರೆ ಅದು ಲಾಭ ಆಗುತ್ತೆ. ಪ್ರಪೋಸಲ್ ಪ್ರಪೋಸಲ್ ಇದೆ, ಸ್ಥಗಿತಗೊಂಡಿದೆ. ಅದನ್ನ ಪುನಃ ನೀವು ರಾಜ್ಯ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆ ಮಾಡೋದಕ್ಕೆ ವಿನಂತಿ ಮಾಡಿಕೊಂಡು ಇದಾದರೆ ನಾವು ಮಾಡೋಣ ಅಂತ ನಾನು ಆಗಲೇ ಶಿಫಾರಸನ್ನು ಮಾಡಿದ್ದೀನಿ. ನಂತರ ಈ ಅಧಿವೇಶನದಲ್ಲೂ ಕೂಡ ನಾನು ಅದು ಒಂದು ಎತ್ತುವಂಥದ್ದು ಕೆಲಸ ಮಾಡಿ ಇಲ್ಲ, ಇದು ಸ್ಥಗಿತಗೊಂಡಿದೆ ಅಷ್ಟೇ. ಅದು ಏನು ಯಾವುದೇ ರೀತಿ ಅದು ಸಂಪೂರ್ಣವಾಗಿ ಇದು ಯೋಜನೆ ಕ್ಯಾನ್ಸಲ್ ಆಗಿಲ್ಲ, ರದ್ದಾಗಿಲ್ಲ. ಇದು ನಾವು ಮಾಡ್ತೀವಿ, ಅದು ಪ್ರಯತ್ನ ಮಾಡಿ ಸರ್ವೆ ಕಾರ್ಯ ಆಗಿ ಇವತ್ತು ಭೂ ಸ್ವಾಧೀನ ಏನೋ ಪ್ರಕ್ರಿಯೆ ಇದೆ, ಅದು ರಾಜ್ಯ ಸರ್ಕಾರ ಮಾಡಬೇಕಾಗಿತ್ತು. ಅದಕ್ಕೆ ಚೀಫ್ ಸೆಕ್ರೆಟರಿಯಿಂದಾನೇ ಒಂದು ಪತ್ರ ಇತ್ತು. ಈ ಒಂದು ರೈಲ್ವೆ ಲೈನು ಮತ್ತು ಇನ್ನೊಂದು ಎರಡು ಮೂರು ಅದನ್ನ ಸ್ಥಗಿತಗೊಳಿಸಿ ನಮ್ಮ ಹತ್ರ ಹಣಕಾಸಿನ ಒಂದು ಕೊರತೆ ಇದೆ ಅಂತ ಹೇಳಿದ್ದಾರೆ. ಸೊ ಅದಕ್ಕಾಗಿ ಅದನ್ನ ಭಾಳ ವಿಳಂಬ ಆಗಿರೋ ಕಾರಣಕ್ಕಾಗಿ ಇದು ಪುನಃ ಪರಿಶೀಲನೆ ಮಾಡುವಂಥದ್ದು ಒಂದು ಅನಿವಾರ್ಯತೆ ಬಂತು. ಆ ಸಂದರ್ಭದಲ್ಲಿ ಇಂಥ ಒಂದು ಅಭಿಪ್ರಾಯ ಬಂತು. ಅದು ಬರೀ ಅವರ ಏನು ಮಾನದಂಡದ ಒಂದು ಪ್ರಕ್ರಿಯೆ ಆಗಿ ಮಾನದಂಡದ ಪ್ರಕಾರ ಆಗಿರ್ತಕ್ಕಂಥದ್ದು. ಆದರೆ ಅದನ್ನ ನಾವು ಜನಪ್ರತಿನಿಧಿಗಳಾಗಿ ನಾವು ಏನು ಇಲ್ಲಿ ಸ್ಥಳೀಯ ಒಂದು ಸಮಸ್ಯೆಗಳು ನೋಡಿ ಮತ್ತು ಇಲ್ಲಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅದನ್ನು ಕೂಡ ಒಂದಷ್ಟು ಪಾಯಿಂಟ್ಸ್ಗಳು, ಅಂಶಗಳು ರೇಸ್ ಮಾಡಿ ನಾವು ಪುನಃ ಅದನ್ನ ಪ್ರಾರಂಭ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಮತ್ತೊಮ್ಮೆ ನಮ್ಮ ರಾಜ್ಯ ಸರ್ಕಾರ ಇದಕ್ಕೆ ಕೈ ಜೋಡಿಸ್ಬೇಕಾಗಿರೋದು ಅತ್ಯವಶ್ಯ. ಈ ಭೂಸ್ವಾಧೀನ ಸಮಸ್ಯೆ ಇಲ್ಲಿ ಬರೀ ಇಲ್ಲಲ್ಲ, ಬರೀ ನಮ್ಮ ಕ್ಷೇತ್ರ ಅಲ್ಲ, ಇವತ್ತು ನಮ್ಮ ಸರ್ವಿಸ್ ರೋಡ್ಗೂ ಕೂಡ ಅದೇ ವಿನಂತಿ ಮಾಡಿದ್ದೀವಿ. ನೀವು ಸಹ ಅದಕ್ಕೂ ಕೂಡ ನೀವು ಭೂಸ್ವಾಧೀನ ಮಾಡಿಕೊಟ್ರೆ, ನಾವು ಜ ಜಮೀನು ಕೊಟ್ಟರೆ ನಾವು ಅದಕ್ಕೂ ಕೂಡ ನಾವು ಸರ್ವಿಸ್ ರೋಡ್ ಮಾಡಿಕೊಡ್ಬೋದು ಅಂತ ಹೇಳಿದ್ದೀವಿ. ಸೊ ಇಂಥ ಒಂದು ಸಮಸ್ಯೆ ಇಡೀ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದು, ಅದಕ್ಕೆ ಸೂಕ್ತವಾದಂಥ ಒಂದು ಕ್ರಮ ತಗೋಬೇಕಾಗಿದೆ ರಾಜ್ಯ ಸರ್ಕಾರ. ಜೊತೆಗೆ ನಾವು ಹೇಳ್ಬೇಕಾಗಿರ್ತಕ್ಕಂಥದ್ದು, ಕೊಡಗು ಒಂದು ಅಭಿವೃದ್ಧಿ ಲೆಕ್ಕದಲ್ಲಿ ಇವತ್ತು ಸುಮಾರು ತೊಂಬತ್ತು ಕೋಟಿ ವೆಚ್ಚದ ಒಂದು ತಡೆಗೋಡೆಯ ಒಂದು ಏನು ಹೆದ್ದಾರಿ ಮೇಲೆ ನಮ್ಮ ಬಂಟ್ವಾಲಿಂದ ಮಡಿಕೇರಿವರೆಗೂ ಸುಮಾರು ಹದಿನೆಂಟು ತಡೆಗೋಡೆಗಳನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ನಮಗೆ ಅಪಾಯಿಂಟ್ಮೆಂಟ್ ಡೇಟ್ ಕೊಟ್ಟಿದ್ದಾರೆ. ಆ ಕೆಲಸನೂ ಕೂಡ ಇವತ್ತು ಪ್ರಾರಂಭ ಮಾಡೋದಕ್ಕೆ ಇವತ್ತು ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಸುಮಾರು ಈ ಒಂದು ಬಜೆಟ್ಟು ಮೊದಲನೇ ಒಂದು ಭಾಗ ಏನು ಮುಗ್ದಿದ್ದ ಕೂಡಲೇ ಆ ಒಂದು ಏನು ಪ್ರಕ್ರಿಯೆ ಇದೆ ಅದು ಪ್ರಾರಂಭ ಮಾಡೋದಕ್ಕೆ ಇವತ್ತು ಎಲ್ಲ ಉದ್ಘಾಟನೆ ಅಥವಾ ಏನೋ ಒಂದು ಪೂಜೆ ಮಾಡುವಂಥದ್ದು ಕೆಲಸ ಆಗುತ್ತೆ.
ಮಹಾರಾಷ್ಟ್ರದಲ್ಲಿ ನಡೆದ ವಿಮಾನ ದುರಂತದ ತನಿಖೆಗೆ ಒತ್ತಾಯಿಸಿದ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ, ಬಹುತೇಕ ತನಿಖೆಗಳು ಕಡತದಲ್ಲೇ ಉಳಿದು ಹೋಗಿವೆ ಎಂದು ಆರೋಪಿಸಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಂಸದರು, ಎಲ್ಲ ಪ್ರಕರಣಗಳಲ್ಲೂ ತನಿಖೆ ನಡೆಯುತ್ತಿದ್ದು ಕೆಲವನ್ನು ಭದ್ರತೆ ದೃಷ್ಟಿಯಿಂದ ಬಹಿರಂಗಗೊಳಿಸಲಾಗದು ಎಂದರು. ಮುಂದೆ ಚುನಾವಣೆ ಇರುವುದರಿಂದ ಮಮತಾ ಜನರಿಗೆ ಗಿಮಿಕ್ ಮಾಡುತ್ತಿದ್ದಾರೆ ಎಂದು ಯದುವೀರ್ ಆರೋಪಿಸಿದರು. ಚಿತ್ತಾರ ನ್ಯೂಸ್, ಮಡಿಕೇರಿ.